ಓಹೋ, ನನಗಿಂತ ಮುಂಚೆ ಯಾರೋ ಅಲ್ಲಿರಾಗಿದೆ. ಸಾರ್ ಸಾರ್, ಇಲ್ಲಿ ಕುತ್ಕೋಬೋದೆ?
ಬ್ಯಾಡಿ, ಅಲ್ಲಿ ಮಳೆ ಹೊಡ್ತಿದ್ದೀವಿ, ಚುಚ್ಚುತ್ತೆ.
ಸರ್, ನಿಮ್ಮ ಹೆಸರು?
ಹೌದು, ನಿಮ್ಗೆ ಎರಡು ಕಣ್ಣು ಕಾಣಲ್ವೇ?
ಚಿಕ್ಕ ವಯಸ್ಸು ಸ್ವಲ್ಪ ಸ್ವಲ್ಪ ಕಾಣ್ತಿತ್ತು ಸರ್, ಈಗಂತೂ ಏನೂ ಕಾಣಲ್ಲ. ಯಾಕೆ ಹೇಳಿ?
ಅಲ್ಲ, ಲಾಕ್ ಹಾಕಿರೋ ರೂಮ್ ಒಳಗಡೆ ಬಂದ್ಬಿಟ್ಟು ಇಲ್ಲಿ ಯಾರೋ ಇದಾರೇನ್ರಲ್ಲ, ಅದು ಹೆಂಗೆ?
ಟಾಯ್ಲೆಟಿಂದ ಫ್ರೆಶ್ ಆಗಿ ಸ್ಮೆಲ್ ಬರ್ತಾ ಇದೆ. ನಿಮಗೆ ಇದಕ್ಕೆ ಹೋದ್ಮೇಲೆ ನೀರಕ್ಕೆ ಅಭ್ಯಾಸ ಇಲ್ವೇ ಸರ್?
ಇಲ್ಲಿ ನೀರಿಗೆ ಸಮಸ್ಯೆ ಇದೆ.
ಓ, ಕನ್ನಡ ಪೇಪರೋ ಇಂಗ್ಲೀಷಾ?
ಹೇ, ನಾನು ಕನ್ನಡದ ಅಭಿಮಾನಿ, ಇಂಗ್ಲೀಷ್ ಪೇಪರ್ ಯೂಸ್ ಮಾಡಿದೆ. ಅದು ಸರಿ, ಇವತ್ತು ಈ ರೂಮ್ಗೆ ನಿಮ್ಮ ಗೃಹಪ್ರವೇಶ ಆಯ್ತಲ್ಲ, ತಮ್ಮ ಅಭಿಪ್ರಾಯ?
ನಾ ನಾನೇ ಕೇಳದ ಅಂತ ಇದ್ದೆ.
ನಾವು ಈ ರೂಮ್ಗೆ ಸೀನಿಯರು, ನೀವು ಜೂನಿಯರು.
ಲಕ್ಷ್ಮೀನಾರಾಯಣ ಅಂತ ನನ್ನ ಹೆಸರು. ಹೆಂಗಿದ್ರು ಎರಡು ಕಣ್ಣಿಲ್ಲ, ಇವನಿಗೆ ಮದುವೆ ಆಗಲ್ಲ ಅಂತೇಳಿ ಲಕ್ಷ್ಮೀನ ಕಿತ್ಕೊಂಬಿಟ್ರು. ನಾರಾಯಣ ನಾರಾಯಣ ಅಂತ ಕರಿತಿದ್ರು. ಟಾಟಂಗೂ ಎರಡು ಅಕ್ಷರ, ಬಿರ್ಲಂಗೂ ಎರಡು ಅಕ್ಷರ, ನನಗೆ ಯಾಕೆ ನಾಲ್ಕು ಅಕ್ಷರ ಅಂತೇಳಿ ಕಟ್ ಮಾಡಿ ನಾಣಿ ಅಂತ ಇಟ್ಕೊಂಬಿಟ್ಟೆ.
ಮದುವೆ ಆಗಿದೆಯಾ?
ಒಂದು ಲೋಟ ಹಾಲಿಗೋಸ್ಕರ ಯಾರು ಒಂದು ಹಸುನೇ ಕಟ್ತಾರಾ? ಮದುವೆ ಎಲ್ಲ ಆಗಲ್ಲ ನಾವು, ನಮಗೆ ಸಾಧನೆ ಮುಖ್ಯ.
ಹ್ಞೂ.
ಅದು ಈ ಸರ್ಕಾರದವರು ನಮ್ಮಂಥ ಕಣ್ಣಿಲ್ದವ್ರಿಗೆ ಈ ಎಸ್ ಟಿ ಡಿಪು ತಗೊಳಕ್ಕೆ ಸಾಲ ಕೊಡ್ತಾರೆ ಸರ್. ಅದರಲ್ಲೇನಂತ ಸಾಧನೆ ಸಾಧನೆ ಇಲ್ಲ ಬಿಡಿ. ನನಗೆ ಬೇಕಾಗಿರೋರೊಬ್ಬರು ಒಂದು ಐಡಿಯಾ ಕೊಟ್ಟರು. ಇದುವರೆಗೆ ಕಣ್ಣಿಲ್ದೇ ಇರೋರು ಯಾರೂ ಸಿನಿಮಾನೇ ಡೈರೆಕ್ಟ್ ಮಾಡಿಲ್ಲ, ನೀನು ಮಾಡಿದ್ರೆ ದೊಡ್ಡ ಸಾಧನೆ ಆಗುತ್ತೆ ಅಂತಂದರು. ನನಗೂ ಆ ಐಡಿಯಾ ತುಂಬ ಇಷ್ಟ ಆಯಿತು. ನಾನು ಅದನ್ನು ನನಗೆ ಗೊತ್ತಿರೋರ ಜೊತೆ ಹೋಗಿ ಡಿಸ್ಕಸ್ ಮಾಡಿದೆ. ಅವರು ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತೇಳಿ ಇಲ್ಲೇ ಪಕ್ಕದಲ್ಲಿ ರೂಮ್ ಹಾಕ್ಕೊಟ್ರು. ಒಂದು ವಾರ ಆಯಿತು, ನಾಲ್ಕೂವರೆ ಸಾವಿರ ಬಿಲ್ಲಾಗಿದೆ. ಹೀಗೆ ನೋಡಿದ್ರೆ ಪ್ರೊಡ್ಯೂಸರೇ ಪತ್ತೆ ಇಲ್ಲ. ಹಾಂ, ಇಲ್ಲಪ್ಪ ಅವ್ರು ಅಂಥವ್ರಲ್ಲ, ದುಡ್ಡು ಹಂಚ್ಕೊಂಬರಕ್ಕೆ ಹೋಗಿದ್ದಾರೆ, ಬಂದು ಕೊಡ್ತಾರೆ ಅಂದರೆ ಇವ್ರು ನನ್ನ ನಂಬ್ತಾ ಇಲ್ಲ. ಅವ್ರು ಬಂದು ಸೆಟ್ಲು ಮಾಡೋ ತನಕ ಇಲ್ಲೇ ಇರು ಅಂತೇಳಿ ಇಲ್ಲಿಗೆ ತಂದು ಹಾಕಿದ್ದಾರೆ.
ಅಯ್ಯೋ, ಕಣ್ಣಿರೋ ಪುಣ್ಯಾತ್ಮರು ಮಾಡ್ತಿರೋ ಸಿನಿಮಾ ನೋಡೋಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ನಿನಗೆ ಅದು ಯಾವ ಮನೆಯಾಳ ಐಡಿಯಾ ಕೊಟ್ಟನಪ್ಪ?
ಹ್ಞೂ, ತಲೆ ಇಲ್ದವರೇ ಸಿನಿಮಾಗಳು ತೆಗಿತಿದ್ದಾರೆ. ನಾವು ಹೆಂಗೋ ಹೇಳಿ ಹೇಳಿ ತೆಗೆಸ್ಕೊಂತೀವಿ ಬಿಡಿ ಸರ್.
ಏನು ತೆಗಿಸ್ತೀರೋ ಏನೋ.
ನಿಮಗೆ ಶಿವರಾಮ್ ಕಾರಂತರು ಒಂದು ಸಿನಿಮಾ ಡೈರೆಕ್ಟ್ ಮಾಡಿದರು ಗೊತ್ತೇ?
ನಾವು ಕಮರ್ಷಿಯಲ್.
ಹ್ಞೂ, ಶಿವರಾಮ್ ಕಾರಂತರು ಕಣ್ಮುಚ್ಕೊಂಡು ಕೂತ್ಕೊಂಡೆ ಕಲಾವಿದರು ಹೇಳೋ ಡೈಲಾಗಲ್ಲಿರೋ ಭಾವನ ಗುರುತಿಸಿ ಶಾಟ್ನ ಓಕೆ ಮಾಡ್ತಿದ್ರಂತೆ. ಸಂಭಾಷಣೆಯ ಭಾವ ಚೆನ್ನಾಗಿತ್ತು ಅಂತಂತಂದರೆ ಎಕ್ಸ್ಪ್ರೆಷನ್ನು ಸರಿಯಾಗಿರುತ್ತೆ ಅಂತ ಅದರ ಅರ್ಥ. ನನಗೆ ಅವರೇ ಇನ್ಸ್ಪಿರೇಷನ್ನು. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಇವರೇ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಮಂಜ ಮಂಜ ಮಂಜ.
ಮಂಜ ಅವರೇ, ನಿಮ್ಗೆ ಸ್ವಲ್ಪ ಕಾರ್ಡ್ ಇದ್ರೆ ಕೊಡಿ.
ನಾವು cardless Manjunatha, son of seedless Rajanna.